ಧಾರವಾಡದ ಅನಾಥ ಮಕ್ಕಳನ್ನ ದತ್ತು ಪಡೆದಿದ್ದಾರೆ ವಿದೇಶಿ ಪ್ರಜೆಗಳು, ವಿದೇಶಿ ದಂಪತಿಗಳು. 3 ಜನ ಅನಾಥ ಮಕ್ಕಳನ್ನ ದತ್ತು ಪಡೆದಿದ್ದಾರೆ ವಿದೇಶಿ ದಂಪತಿಗಳು. ಧಾರವಾಡ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಿಂದ ದತ್ತು ಪಡೆಯುವ ಪ್ರಕ್ರಿಯೆ ಮಾಡಿಕೊಂಡಿದ್ದಾರೆ. ಇಬ್ಬರು ಮಕ್ಕಳನ್ನ ಅಮೆರಿಕ, ಕೆನಡಾ ವಿದೇಶಿ ದಂಪತಿಗಳು ದತ್ತು ಪಡೆದುಕೊಂಡಿದ್ದಾರೆ. 3 ವರ್ಷದಲ್ಲಿ 18 ಅನಾಥ ಮಕ್ಕಳನ್ನ ದತ್ತು ನೀಡಿದೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ. ಮಗುವೇ ಬೇಡ ಅಂತೇಳಿ 22 ಮಕ್ಕಳ ರಕ್ಷಣಾ ಘಟಕಕ್ಕೆ ನೀಡಿದ್ರು ದಂಪತಿ. ಧಾರವಾಡ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಶಿಶು ಕೇಂದ್ರದಲ್ಲಿ 11 ಮಕ್ಕಳಿದ್ರು. ಸದ್ಯ 11 ಮಕ್ಕಳ ಪಾಲನೆ ಪೋಷಣೆ ಮಾಡ್ತಾ ಇದೆ ಈ ಶಿಶು ಕೇಂದ್ರ. ರಾಜ್ಯ, ದೇಶ ಹಾಗೂ ವಿದೇಶಿಗರಿಗೆ ಸರ್ಕಾರದ ನಿಯಮದ ಪ್ರಕಾರ ಅನಾಥ ಮಕ್ಕಳನ್ನ ದತ್ತು ಪಡೆಯುವಂತಹ ಅವಕಾಶ ಇರುತ್ತೆ. ಸೊ ಮೊದಲು ಆನ್ಲೈನ್ ಅರ್ಜಿದಾರ ದಂಪತಿಗಳಿಗೆ ಅನಾಥ ಮಗುವನ್ನು ದತ್ತು ನೀಡಲಾಗುತ್ತೆ. ಮೊದಲು ಅರ್ಜಿ ಹಾಕಿದ ದಂಪತಿಗಳಿಗೆ ಕೊಡಲಾಗುತ್ತೆ. ಮಗು ಪಾಲನೆ ಬಗ್ಗೆ ಪರಿಶೀಲನೆ ಮಾಡಿ ದತ್ತು ನೀಡಲಾಗುತ್ತೆ. ವಿದೇಶಿಗರಿಗೆ ಸ್ಪೈನಲ್ ಕಾರ್ಡ್ ಡೆವಲಪ್ಮೆಂಟ್ ಅಂದರೆ ಏನು ಡಿಲೇ ಇರುವಂತಹ ಮಕ್ಕಳನ್ನು ದತ್ತು ನೀಡಲಾಗುತ್ತೆ. ಸ್ವದೇಶಿಗರು ದತ್ತು ಪಡೆಯದೇ ಇರುವಂತಹ ಮಕ್ಕಳನ್ನು ವಿದೇಶಕ್ಕೆ ದತ್ತು ಕೊಡಲಾಗುತ್ತೆ. ಸರ್ಕಾರದ ನಿಯಮದ ಪ್ರಕಾರನೇ ಈ ದತ್ತು ಪ್ರಕ್ರಿಯೆ ನಡೆಯುತ್ತೆ. ದತ್ತು ಪಡೆದ ದಂಪತಿಗಳು ಮಗುವಿನ ಪಾಲನೆ ಪೋಷಣೆ ಬಗ್ಗೆ ನಿಗಾ ಇಡಬೇಕಾಗುತ್ತೆ. ರಾಜ್ಯ ಹಾಗೂ ಹೊರ ರಾಜ್ಯ ಹಾಗೂ ವಿದೇಶಗಳಲ್ಲಿನ ಸಂಸ್ಥೆಗಳು ಕೂಡ ಇದರ ಬಗ್ಗೆ ನಿಗಾ ಇಡುತ್ತವೆ. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಜಿಲ್ಲಾಧಿಕಾರಿ ನೀತಾ ಈ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ.
ನಾವು ಏನಂತಂದರೆ ಕಳೆದ 3 ವರ್ಷದಿಂದ ಟೋಟಲ್ ಆಗಿ ನಾವು 18 ಮಕ್ಕಳನ್ನು ಅಡಾಪ್ಷನ್ಗೆ ಕೊಟ್ಟಿದ್ದೇವೆ ಸರ್, ನಮ್ಮ ಜಿಲ್ಲೆಯಿಂದ, ಧಾರವಾಡ ಜಿಲ್ಲೆಯಿಂದ. ಅದರಲ್ಲಿ ಟೋಟಲ್ ಆಗಿ ಮೂರು ಮಕ್ಕಳನ್ನು ನಾವು ವಿದೇಶಿ ದತ್ತು ಪ್ರಕ್ರಿಯೆಗೆ ಅಳವಡಿಸಿದ್ದೇವೆ ಸರ್. ಒಂದು ಏನಂತಂದರೆ ಕೆನಡಾ ಕೊಟ್ಟಿದ್ದೇವೆ ಸರ್. 2 ಮಕ್ಕಳನ್ನು ನಾವು ಏನಂತಂದರೆ USA ಕೊಟ್ಟಿದ್ದೇವೆ ಸರ್. ಇವು ಸ್ಪೆಷಲ್ ನೀಡ್ ಮಕ್ಕಳು ಸರ್. ಇವರು ಸ್ಪೆಷಲ್ ನೀಡ್ ಮಕ್ಕಳಿರೋರನ್ನ ಏನಂತಂದರೆ ಫಾರಿನ್ ಅಡಾಪ್ಷನ್ಗೆ ರೆಫರ್ ಆಗ್ತಾವೆ ಸರ್. ಸ್ಪೆಷಲ್ ನೀಡ್ ಅಂದರೆ ಅವರಿಗೆ ಸ್ಪೈನಲ್ ಕಾರ್ಡ್ ಡಿಫೆಕ್ಟ್ ಇರ್ಬೋದು ಸರ್, ಅಥವಾ ಏನಾದರೂ ಅವರಿಗೆ ಸ್ವಲ್ಪ ಡೆವಲಪ್ಮೆಂಟಲ್ ಡಿಲೇಸ್ ಅಂತ ಹೇಳಿ ನಾವೇನು ಇರ್ತದಲ್ಲ ಸರ್, ಅವೆಲ್ಲ ಡೆವಲಪ್ಮೆಂಟಲ್ ಡಿಲೇಸ್ ಇದ್ದಾಗ ಇಲ್ಲಿ ರೆಫರ್ ಆಗಲೇ ಇದ್ದಾಗ ಅವೇನಂತಂದರೆ ಫಾರಿನ್ adoption ಅವ್ರು ಏನೈತಲ್ಲ ಅಡಾಪ್ಟ್ ಮಾಡ್ಕೋಬೋದು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ವಿಠಲ್, ನೋಡ್ತಾ ಇದ್ದೀವಿ ಮಕ್ಕಳನ್ನ ದತ್ತು ಕೊಡುವಂತಹ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ. ಸೊ ಇವತ್ತು ಕೂಡ ಇಬ್ಬರು ಮಕ್ಕಳನ್ನ ದತ್ತು ಕೊಡಲಾಗಿದೆ. ಈ ಕುರಿತು 3 ಮಕ್ಕಳನ್ನ, ಸೊ ಡೀಟೇಲ್ಸ್ ನೋಡೋದಾದ್ರೆ.
ಖಂಡಿತವಾಗಿಯೂ ಶಿಲ್ಪ, ಏನು ಧಾರವಾಡದ ಮಕ್ಕಳ ಜಿಲ್ಲಾ ರಕ್ಷಣಾ ಘಟಕದಿಂದ ಕೂಡ ಈಗಾಗಲೇ ಕೂಡ 3 ಮಕ್ಕಳು ಕೂಡ ಇದೀಗ ವಿದೇಶದಲ್ಲಿರುವಂತದ್ದು. ಏನು US ಅಲ್ಲಿ 2 ಮಕ್ಕಳಿದ್ರೆ ಕೆನಡಾದಲ್ಲಿ ಒಂದು ಮಗುವನ್ನ ಇದೀಗ ದತ್ತು ಪ್ರಕ್ರಿಯೆಯನ್ನ ಧಾರವಾಡದ ಜಿಲ್ಲಾ ಮಕ್ಕಳ ಘಟಕದಿಂದ ಮಾಡಿರುವಂತದ್ದು. ಅಷ್ಟೇ ಅಲ್ಲದೆ ಕೂಡ ಏನು ಸ್ಪೈನಲ್ ಕಾರ್ಡ್ ಸಮಸ್ಯೆ ಆಗಿರ್ಬೋದು ಮತ್ತು ಇನ್ನಿತರವಾಗಿ ಸಮಸ್ಯೆಯನ್ನು ಹೊಂದಿರತಕ್ಕಂತ ಮಕ್ಕಳನ್ನ ಕೂಡ ಈ ವಿದೇಶದ ದತ್ತು ಪ್ರಕ್ರಿಯೆಗೆ ಏನು ಸರ್ಕಾರದ ಯಾವ ರೀತಿ ನಿಬಂಧನೆಗಳನ್ನ ಹೇರಿದೆ ಅದೇ ರೀತಿಯಾಗಿ ಸರ್ಕಾರದ ತನ್ನ ಮಾರ್ಗಸೂಚಿ ಪ್ರಕಾರನೇ ದತ್ತು ಪ್ರಕ್ರಿಯೆ ಕೂಡ ನಡೀತಿರುವಂತದ್ದು. ಆನ್ಲೈನ್ ಅಲ್ಲಿ ದಂಪತಿಗಳು ಅರ್ಜಿಯನ್ನ ಸಲ್ಲಿಸಿ ಇಲ್ಲಿ ಮಕ್ಕಳನ್ನ ದತ್ತು ಪಡೆಯಬೇಕಾಗ್ತದೆ. ದತ್ತು ಪಡೆಯುವಂತ ಸಂದರ್ಭದಲ್ಲಿ ಕೂಡ ಇಲ್ಲಿಂದ ಸ್ವದೇಶದಲ್ಲಿ ದತ್ತು ಪ್ರಕ್ರಿಯೆ ಮುಗಿದ ನಂತರ ಉಳಿದಂತ ವಿದ್ಯಾರ್ಥಿಗಳನ್ನ ಮಾತ್ರ ವಿದೇಶಕ್ಕೆ ಕಳಿಸಿಕೊಡಲಾಗುವುದು ಅಂತ ಮಾಹಿತಿಯನ್ನು ಕೂಡ ಇದೀಗ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ತಿಳಿಸಿರುವಂತದ್ದು. ಅಷ್ಟೇ ಅಲ್ಲದೆ ಏನು ಏನು ಅಲ್ಲಿನ ಮಕ್ಕಳ ದತ್ತು ನೀಡಿರ್ತಕ್ಕಂಥ ಮಕ್ಕಳ ಮೇಲೆ ಯಾವ ರೀತಿ ನಿಗಾವನ್ನ ಇಡಲಾಗುತ್ತದೆ ಅಂತಂದ್ರೆ ಅಲ್ಲಿ ಯಾವುದೇ ರೀತಿ ಸಮಸ್ಯೆಯನ್ನು ಮಕ್ಕಳ ಮೇಲೆ ಆಗ್ತದೆ ಅನ್ನುವಂತ ಒಂದು ಮಾತನ್ನ ಕೂಡ ಇದೀಗ ಅವರು ಹೇಳಿರುವಂತದ್ದು. ಯಾವ ರೀತಿ ಅವರಿಗೆ ಸಮಸ್ಯೆ ಆಗದಂತೆ ಕೂಡ ಅಲ್ಲಿನ ಸರ್ಕಾರದ ಕೂಡ ಮುತುವರ್ಜಿ ವಹಿಸಿ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಅಲ್ಲಿ ಕೂಡ ಮಕ್ಕಳ ಮೇಲೆ ನಿಗಾ ಇಡುವಂತ ಒಂದು ಕಾರ್ಯವನ್ನ ಮಾಡ್ತಿರುವಂತದ್ದು. ಈಗಾಗಲೇ ಕೂಡ ಧಾರವಾಡದಿಂದ 3 ಮಕ್ಕಳು ಕೂಡ ಇದೀಗ ವಿದೇಶದಲ್ಲಿ ಇರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಠಲ್ ಡೀಟೇಲ್ಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.